Hi friends, welcome to BinduDeepak channel. ಕಾಲೇಜ್ಗೆ ಹೋಗದೆ ಇದೇನಪ್ಪ ಬಸ್ ಸ್ಟ್ಯಾಂಡಲ್ಲಿ ಸುತ್ತಾ ಇದ್ದಾರೆ ಅಂದ್ಕೊಂಡಿದ್ದೀರಾ? ಇವತ್ತು ಫಸ್ಟ್ ಡೇ ಕಾಲೇಜ್, ಆದರೆ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರೂ ಹೋಗದೆ ಬಂಕ್ ಹಾಕಿ ಸುತ್ತೋಣ ಅಂತ ಹೋಗ್ತಿದ್ದೀವಿ. ಎಲ್ಲಿಗೆ ಹೋಗೋದು ಅಂತ ಥಿಂಕ್ ಮಾಡ್ತಿದ್ವಿ. ಆಮೇಲಿಂದ ಝೂಡಿಯೋಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಇವಾಗ ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಬಸ್ ಹತ್ತೋಣ ಅಂತ ಹೋಗ್ತಿದ್ದೀವಿ. ನೋಡಿ, ಇವಾಗ ಬಸ್ ಹತ್ಕೊಂಡು ಹೊರಟಿದ್ದೀವಿ. ನಾವು ಹೋಗ್ತಿರೋದು ಡಿ ಆರ್ ಸಿ ಹತ್ರ ಇರೋ ಝೂಡಿಯೋಗೆ. ಫ್ರೆಂಡ್ಸ್, ಇವಳು ನನ್ನ ಕ್ಲೋಸ್ ಫ್ರೆಂಡು. ಇವಳೇ ಇಂಜಿನಿಯರಿಂಗಲ್ಲಿ ಸ್ಟಾರ್ಟ್ ಆದಾಗಿಂದ ನನ್ನ ಜೊತೆಗಿರೋದು. ಇವಳ ಹೆಸರು ಅಶ್ವಿನಿ ಅಂತ. ನನ್ಕಿಂತ ಒಂಚೂರು ಬೆಳ್ಗವಳೆ. ಫ್ರೆಂಡ್ಸ್ ನೋಡಿ, ಕಾಲೇಜ್ ಬಂಕ್ ಹಾಕೊಂಡು ಇಬ್ರು ಝೂಡಿಯೋಗೆ ಹೋಗೋಣ ಅಂತ ಪ್ಲಾನ್ ಹಾಕೊಂಡು ಇವಾಗ ಹೋಗ್ತಿದೀವಿ. ಇವಾಗ ಬಸ್ ಹೊರಟಿದೆ. ಇವಾಗ ಹೋಗ್ಬಿಟ್ಟು ಅಲ್ಲಿ ಏನೇನ್ ತಗೋತೀವಿ ಅಂತ ನಿಮಗೂ ತೋರಿಸ್ತೀನಿ, ಸರಿನಾ? ಫ್ರೆಂಡ್ಸ್, ನಮ್ಮಿಬ್ರಿಗಂತೂ ಸುತ್ತೋದಂದರೆ ತುಂಬ ಇಷ್ಟ. ಅದರಲ್ಲೂ ಅಶ್ವಿನಿಗೆ ಸುತ್ತೋದಂದರೆ ಇನ್ನೂ ತುಂಬ ಇಷ್ಟ. ನೀವೆಲ್ಲ ಯಾರ್ಯಾರು ಫ್ರೆಂಡ್ಸ್ ಜೊತೆ ಕಾಲೇಜ್ನ ಬಂಕ್ ಹಾಕಿ ಸುತ್ತುತ್ತಿದ್ರಿ, ಅದೆಲ್ಲ ನನಗೆ ಕಮೆಂಟ್ ಮಾಡಿ ಆಯಿತಾ. ಝೂಡಿಯೋಗೆ ಹೋಗಬೇಕು ಅಂತ ಏನು ಪ್ಲ್ಯಾನ್ ಇರಲಿಲ್ಲ, ಆದರೆ ಅಶ್ವಿನಿ ಸ್ಲಿಪ್ಪರ್ ತೊಗೋಬೇಕಂತ ಹೇಳ್ತಿದ್ಲು. ಸೊ ಅದಕ್ಕೆ ಹೆಂಗೋ ಬಂಕ್ ಹಾಕಿದ್ದೀವಲ್ಲ, ಸೊ ಝೂಡಿಯೋಗೆ ಹೋಗ್ಬಿಟ್ಟು ಅಲ್ಲಿ ಯಾವ್ಯಾವ ಥರ ಸ್ಲಿಪ್ಪರ್ ಇದೆ ಕಲೆಕ್ಷನ್ ನೋಡ್ಕೊಂಬರೋಣ ಅಂತ ಹೊರಟ್ವಿ. ಸೊ ಫ್ರೆಂಡ್ಸ್, ಇವಾಗ ನಮ್ಮ ಸ್ಟಾಪ್ ಬಂತು ಅಂತ ಎದ್ದು ನಿಂತ್ಕೊಂಡ್ವಿ. ಇನ್ನೇನು ಇಳಿಬೇಕು, ಅಲ್ಲಿಂದ ಇಳಿದು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಇನ್ನೇನು ಸಿಕ್ತು, ಸೊ ಅದಕ್ಕೆ ಇಳಿದ್ವಿ. ಫ್ರೆಂಡ್ಸ್, ಬಸ್ ಸ್ಟ್ಯಾಂಡಿಂದ ಝೂಡಿಯೋಗೆ ಬರೀ ತ್ರೀ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಇದ್ದಿದ್ದು. ಸೊ ಅದಕ್ಕೆ ನಾನು ಅಶ್ವಿನಿ ಮಾತಾಡಿಕೊಂಡೇ ನಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿ ಇವಾಗ ನಡ್ಕೊಂಡು ಹೊರಟ್ವಿ. ಮಾತಾಡ್ತಾ ಮಾತಾಡ್ತಾ ನಮಗೆ ಝೂಡಿಯೋ ಸಿಕ್ಕಿದ್ದೇ ಗೊತ್ತಾಗಿಲ್ಲ. ಇವಾಗ ಝೂಡಿಯೋ ಬಂದು ಸೇರಿದ್ವಿ. ಬನ್ನಿ ಒಳಗಡೆ ನೋಡೋಣ ಏನೇನು ಇರುತ್ತೆ ಅಂತ. ಫ್ರೆಂಡ್ಸ್, ಇಲ್ಲಿ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ಸೊ ನಾವು ಮೇನಾಗಿ ಸ್ಲಿಪ್ಪರ್ ತೊಗೊಳ್ಳೋಣ ಅಂತ ಬಂದಿದ್ದು. ಅಶ್ವಿನಿಗಂತೂ ಸ್ಲಿಪ್ಪರ್ಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅವಳಿಗೆ ಎಲ್ಲ ಥರನೂ ಹಾಕಿ ಹಾಕಿ ಟ್ರೈ ಮಾಡ್ತಿದ್ಲು. ಅಲ್ಲಿ ನೋಡಿ ಎಷ್ಟೆಲ್ಲ ಹಾಕಿದ್ದಾಳೆ ಅಂತ. ಸೊ ಸ್ಲಿಪ್ಪರೆಲ್ಲ ನೋಡಿ ಇವಾಗ ನೆಕ್ಸ್ಟು ಬೇರೆ ಏನಾದರೂ ತೊಗೊಳ್ಳೋಣ ಅಂತ ಹುಡುಕ್ತಿದ್ವಿ. ಅಷ್ಟರಲ್ಲಿ ನಮಗೆ ಲಿಪ್ಸ್ಟಿಕ್ಸು ಮತ್ತು ಪರ್ಫ್ಯೂಮ್ಸ್ ಎಲ್ಲ ಕಾಣಿಸ್ತು. ಸೊ ಅಲ್ಲಿ ಟ್ರಯಲ್ಸ್ ಎಲ್ಲ ಇಟ್ಟಿದ್ರು, ಅದನ್ನು ಕೂಡ ಸ್ಮೆಲ್ ಮಾಡಿ ನೋಡಿದ್ವಿ, ಎಲ್ಲನೂ ಚೆನ್ನಾಗೇ ಇತ್ತು. ಇಲ್ಲಿ ಒಂದೇನಪ್ಪ ಖುಷಿ ಅಂದರೆ ಲಿಪ್ಸ್ಟಿಕ್ ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಯಾವುದಾದ್ರೂ ಶೇಡ್ ಚೆನ್ನಾಗಿದ್ದರೆ ತೊಗೊಳ್ಳೋಣ ಅಂತ ನೋಡ್ತಿದ್ದೀನಿ. ಇಲ್ಲಿ ನೋಡಿ, ನೀವು ನೋಡ್ತಿರ್ಬೋದು, ನಾನು ಒಂದೊಂದನ್ನು ನೋಡ್ತಿದ್ದೀನಿ. ಸೊ ಚೆನ್ನಾಗಿತ್ತು ಎಲ್ಲನೂ, ಬಟ್ ಎಲ್ಲನೂ ತೊಗೊಳಕ್ಕಾಗಲ್ವಲ್ಲ, ಸೊ ಹಾಗಾಗಿ ಒಂದೆರಡು ತೊಗೊಂಡೆ.
ಅಶ್ವಿನಿ ಅಂತೂ ಅಲ್ಲಿ ಇಲ್ಲಿ ಬರೀ ಸುತ್ತಕೊಂಡು, ಇವಳಿಗಂತೂ ನೋಡಿದ್ದೆಲ್ಲ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನೀವು ನನ್ನ ಏನಕ್ಕೆ ತೋರಿಸ್ತಿದ್ದೀನಿ ಅಂದರೆ, ಲಿಪ್ಸ್ಟಿಕ್ಸ್ನೆಲ್ಲ ನಾನು ಟ್ರಯಲ್ ಮಾಡಿ ನೋಡಿದ್ದೆ. ಸೊ ಅದಕ್ಕೆ ಚೆನ್ನಾಗಿದೆಯಾ ಅಂತ ನೋಡ್ತಿದ್ದೆ. ಅಷ್ಟರಲ್ಲಿ ಇಲ್ಲಿ ನೋಡಿ, ಇವಳು ಕಳ್ಳಿ ಟ್ರಯಲ್ಗಿರುತ್ತಲ್ಲ ಫ್ರೆಂಡ್ಸ್ ನೇಲ್ ಪಾಲಿಶು, ಅದನ್ನು ಎಲ್ಲ ಬೆರಳಿಗೂ ಹಚ್ಕೊಂಡು ಅವಳು ನೇಲ್ ಪಾಲಿಶೇ ಹಾಕೋಬಿಟ್ಲು. ಹಾಗೆ ನಾವಿಲ್ಲಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ಖುಷಿ ಖುಷಿಯಾಗಿ ಇವತ್ತು ಡೇನ ಎಂಜಾಯ್ ಮಾಡಿದ್ವಿ. ಫ್ರೆಂಡ್ಸ್, ನಿಮಗೆಲ್ಲ ಯಾರು ಕ್ಲೋಸ್ ಫ್ರೆಂಡ್ಸು ಅವ್ರನ್ನ ಮೆನ್ಷನ್ ಮಾಡಿ ಆಯಿತಾ. ನೆಕ್ಸ್ಟು ಮೇಲ್ಗಡೆ ಹೋಗೋಣ ಅಂತ ಹೊರಟ್ವಿ ಮೆನ್ಸ್ ಸೆಕ್ಷನ್ಗೆ. ಫ್ರೆಂಡ್ಸ್, ಮೆನ್ಸ್ ಸೆಕ್ಷನಿಗೆ ಬಂದಿದ್ದೀನಿ. ಅಲ್ಲೂ ಸುಮ್ಮನೆ ಎಲ್ಲ ಬಟ್ಟೆಗಳನ್ನ ನೋಡಿಕೊಂಡು ಇವಾಗ ಹೊರಟ್ವಿ. ಇವಾಗ ಎಲ್ಲ ತಗೊಂಡು ಹೊರಟಿದ್ದೀವಿ ಮನೆಗೆ. ಫ್ರೆಂಡ್ಸ್, ಎಲ್ಲಾನು ಟ್ರಯಲ್ ಮಾಡವಳೆ. ಇಲ್ಲಿ ನೋಡಿ, ಲಿಪ್ಸ್ಗೆಲ್ಲ ಹಾಕೊಂಡು ನಂಗೂ ಹಾಕ್ಸವಳೆ. ಫ್ರೆಂಡ್ಸ್, ಇಬ್ಬರು ನಡ್ಕೊಂಡು ಬಂದ್ವಿ, ಬಂದು ಕೂತ್ಕೊಂಡ್ವಿ ಅಷ್ಟೇ ಫ್ರೆಂಡ್ಸ್. ಅಷ್ಟರಲ್ಲಿ ಬಸ್ಸೇ ಬಂದ್ಬಿಡ್ತು. ಸೊ ನೋಡಿ, ಬಸ್ಸಲ್ಲಿ ಬರ್ತಿದೆ, ನಾವು ಕೂತ್ಕೊಂಡ್ವಿ ಅಷ್ಟೇ. ಇವಾಗ ಬಸ್ ಹತ್ತಿ ಹೊರಟಿದ್ದೀವಿ. ಅಲ್ಲಿಂದ ಹೊರಟ ಮೇಲೆ ಮನೆಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಪ್ಲ್ಯಾನೇ ಚೇಂಜ್ ಆಗೋಯ್ತು. ಇವಾಗ ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲಿ ಇಳಿದ್ಕೊಂಡು ಇವಾಗ ನೋಡಿ ನಮ್ಮ ನೆಕ್ಸ್ಟ್ ಪ್ಲ್ಯಾನ್ ಏನಿದೆ ಅಂತ. ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಸಿಟಿಗೆ ಹೋಗ್ಬೇಕಂತ. ಇವಳಂತೂ ಸುತ್ತಿಸಿ ಸುತ್ತಿಸಿ ನನ್ನ ಸಾಯಿಸ್ತಾವಳೆ. ಇವಳಿಗಂತೂ ಸುಸ್ತಾಯ್ತಾ ಇಲ್ಲ ಫ್ರೆಂಡ್ಸ್, ನಂಗಂತೂ ಸುಸ್ತಾಯ್ತೈತೆ. ಇವಾಗ ಸಿಟಿಗೆ ಹೋಗಿ ಏನು ಸುತ್ತಬೇಕಂತ ಇಲ್ಲ ಫ್ರೆಂಡ್ಸ್, ಇವಳೇನೋ ತಗೋಬೇಕು, ಅದನ್ನ ತಗೊಳ್ಳೋಣ ಅಂತ ಹೋಗ್ತಿದೀವಿ, ನೋಡೋಣ. ಫ್ರೆಂಡ್ಸ್, ಸಿಟಿ ಬಸ್ ಸ್ಟ್ಯಾಂಡಿಂದ ನಡ್ಕೊಂಡು ಬರ್ತಿದ್ವಿ. ಅಲ್ಲಿ ಮಾರ್ಕೆಟ್ ರೋಡಲ್ಲಿ ಪುನಃ ಯಾವುದಾದ್ರೂ ಸ್ಲಿಪ್ಪರ್ ನೋಡೋಣ ಅಂತ ಸುಮ್ಮನೆ ನಿಂತ್ಕೊಂಡ್ಲು. ನಾನು ಹೇಳಿಲ್ವ ಫ್ರೆಂಡ್ಸ್, ಇವಳಿಗಂತೂ ತುಂಬ ಹುಚ್ಚು ಸ್ಲಿಪ್ಪರ್ ಅಂದರೆ. ಸೊ ಹಂಗೆ ಅಲ್ಲಿ ಒಂದು ಎರಡು ನಿಮಿಷ ಸುತ್ತಾಡಿಕೊಂಡು ಎಲ್ಲ ನೋಡಿಕೊಂಡು ಇವಾಗ ಮಾರ್ಕೆಟ್ ರೋಡಿಗೆ ಬಂದ್ವಿ. ಮಾರ್ಕೆಟಲ್ಲಿ ಸ್ವಲ್ಪ ಅವಳು ತರಕಾರಿ ಮತ್ತು ಏನೇನೋ ತೊಗೊಳೋದಿತ್ತು, ಅದೆಲ್ಲ ತೊಗೊಂಡ್ವಿ. ಅದರಲ್ಲೂ ಇವಾಗ ಆರೆಂಜ್ ಮತ್ತು ಗ್ರೇಪ್ ಸೀಸನ್ನು. ಸೊ ನಾನು ಮತ್ತು ಅಶ್ವಿನಿ ಇಬ್ಬರು ಆರೆಂಜ್ ತೊಗೊಳ್ಳೋಣ ಮನೆಗೆ ಅಂತ ಆರೆಂಜ್ ತೊಗೋತಾ ಇದ್ದೀವಿ. ಅಲ್ಲಂತೂ ತುಂಬ ಬಾರ್ಗಿಂಗ್ ಮಾಡಿ ಇಬ್ಬರು ಜಗಳ ಆಡಿ ಆರೆಂಜ್ನ ತೊಗೊಂಡ್ವಿ. ಸೊ ನೆಕ್ಸ್ಟು ಇವಾಗ ಹೆಂಗಿದ್ರು ಗ್ರೇಪ್ ಸೀಸನ್ ಅಲ್ವಾ, ಸೊ ಕಡಿಮೆ ಇರುತ್ತೆ ಅಂತ ಗ್ರೇಪ್ಸ್ ಎಲ್ಲ ತೊಗೊಂಡ್ವಿ. ಅದಾದಮೇಲೆ ಅಶ್ವಿನಿ ಮನೆಗೆ ನಿಂಬೆಹಣ್ಣ ತೊಗೋಬೇಕಂತ ಅಂದ್ಬಿಟ್ಟು ಅದನ್ನು ಕೂಡ ತೊಗೊಂಡ್ಲು. ಎಲ್ಲ ಶಾಪಿಂಗ್ ಮುಗಿಸಿ ಇವಾಗ ಮನೆಗೆ ಹೊರಟಿದ್ದೀವಿ. ಇಬ್ರದ್ದು ಲಗೇಜ್ ಹೆವಿ ಆಗೋಯ್ತು, ಬ್ಯಾಗು ಮತ್ತು ಫ್ರೂಟ್ಸು ಎಲ್ಲ ತೊಗೊಂಡು ಇವಾಗ ಹೊರಟಿದ್ದೀವಿ. ಬಿಸಿಲಂತೂ ಹೆವಿ ಇತ್ತು ಫ್ರೆಂಡ್ಸ್. ಅದಕ್ಕೆ ಅಲ್ಲೇ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇರೋ ಜ್ಯೂಸ್ ಅಂಗಡೀಲಿ ಜ್ಯೂಸ್ ಕುಡಿಯೋಣ ಅಂತ ನಿಂತ್ಕೊಂಡ್ವಿ. ಸೊ ಜ್ಯೂಸ್ ಎಲ್ಲ ಕುಡ್ಕೊಂಡು ನೆಕ್ಸ್ಟು ಇವಾಗ ಅವಳನ್ನ ಮನೆಗೆ ಬಸ್ ಹತ್ತಿಸ್ದೆ. ಸೊ ಅವಳನ್ನ ಬಸ್ ಹತ್ತಿಸಿ ನಾನು ಕೂಡ ಹೊರಟೆ.
ನಾನು ಮನೆ ಬಸ್ ಹತ್ತಿ ಹೊರಟಿದ್ದೀನಿ ಇವಾಗ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ BinduDeepak ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.